Hello guys, welcome back to my channel. So guys, first time video ಯಾರು ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮನೇಲಿ ಹಾಕಿದಾಗೆ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಬಂದಿದ್ದಾರೆ. ಇದು 100% ಕನ್ಫರ್ಮ್ ಇದೆ. ಬಟ್ ಅಲ್ಲಿ ಒಂದು ಸಖತ್ತಾಗಿ ಒಂದು ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡ್ತಾರೆ. ಸೊ ಆ ಟ್ವಿಸ್ಟ್ ಏನಿದೆ ಇವಾಗ ಅಂದರೆ ಕರೆಂಟ್ಲಿ ಇವಾಗ ಪ್ರತಾಪ್ ಅವರು ಎಲ್ಲಿದ್ದಾರೆ, ಬಿಗ್ ಬಾಸ್ ಮನೇಲಿದ್ದಾರೆ ಅಥವಾ ಹೊರಗಡೆ ಇದ್ದಾರೆ, ಅದೆಲ್ಲದ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡ್ತಾ ಹೋಗೋಣಂತೆ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಒಂದು ಇವಾಗ ಒಂದು ಫಿನಾಲೆ ವಾರಕ್ಕೆ ಟೋಟಲ್ ಬಂದು 6 ಜನ ಎಂಟರ್ ಆಗಿದ್ದಾರೆ. ಪ್ರತಾಪ್, ಸಂಗೀತ, ವಿನಯ್, ಕಾರ್ತಿಕ್ ಮತ್ತು ನಮ್ಮ ಸಂತು ಪಂತು, ಅಂದರೆ ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು. ಅಂದರೆ ತುಂಬ ಜನ ಹೇಳ್ತಾ ಇದ್ರು, ಅಂದರೆ ಇವಾಗ ಫಿನಾಲೆ ವಾರ ಅಂತಂದರೆ ಬರೀ 5 ಜನಗಳು ಮಾತ್ರ ಇರ್ತಾರೆ, ಇನ್ನೊಬ್ಬರನ್ನ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿ ಮನೆಯಿಂದ ಈಚೆ ಕರೀತಾರೆ ಅಂತ. ಯಾಕಂದರೆ ಗೈಸ್, ನೀವು ಅಂದರೆ ಹಳೆ ಸೀಸನ್ ಎಲ್ಲ ನೋಡ್ಕೊಂಬಂದರೆ ನೀವು ಸೊ ಅಂದರೆ ಟಾಪ್ 5 ಅಂತಂದರೆ 5 ಜನ ಮಾತ್ರ ಇರ್ತಾಯಿತ್ತು, 6 ಜನ ಯಾವತ್ತೂ ಕೂಡ ಇದ್ದಿಲ್ಲ. ಇನ್ಫ್ಯಾಕ್ಟ್ ಅಂದರೆ ಮಂಜು ಪಾವಗಡಿದ್ದಂಥ ಸೀಸನಲ್ಲಿ ಸೀಸನ್ 8ರಲ್ಲಿ 6 ಜನನ ಸೆಲೆಕ್ಟ್ ಮಾಡಿರ್ತಾರೆ. ಬಟ್ ಅದೇ ರೀತಿಯಾಗಿ ಅಂದರೆ ಮಂಗಳವಾರ ರಾತ್ರಿ ಒಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ ನಮ್ಮ ದಿವ್ಯಾ ಸುರೇಶ್ ಅವ್ರನ್ನ. ಬಟ್ ಫಿನಾಲೆ ಡೇಸ್ ಏನಿರ್ತಾರೆ ಇವಾಗ ಕೊನೆ 2 ದಿನ, ಆ 2 ದಿನಕ್ಕೆ 5 ಜನ ಮಾತ್ರ ಹೋಗಿರ್ತಾರೆ. ಇವಾಗಲೂ ಕೂಡ ಅದೇ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು. ಯಾಕಂದರೆ ನೀವು ನೋಡಿರ್ಬೋದು ಆ ಒಂದು ಸೀಸನಲ್ಲೂ ಕೂಡ ಅಂದರೆ ಅವರೊಂದು ವಿಷಯ ಏನಿರುತ್ತೆ ಅಂದರೆ ಅವ್ರೇನಾದರೂ ಮಾಡ್ಬೇಕು ಅಂದ್ಕೊಂಡಿರ್ತಾರೆ ಬಿಗ್ ಬಾಸ್ ಮನೇಲಿ ಇರುವಾಗ, ಅದನ್ನ ಅದು ಮಾಡೋಕ್ಕಾಗಿರಲ್ಲ. ಸೊ ಆ ರೀತಿಯಾದಂಥ ಒಂದು ಅವರೊಂದು ಕೋರಿಕೆನ ಕೇಳ್ಕೊಳ್ಳೋಕ್ಕೆ ಆ ಸೀಸನಲ್ಲೂ ಕೂಡ ಕೊಟ್ಟಿರ್ತಾರೆ. ಅಂದರೆ ಸೇಮ್ ಇದೇ ಥರ ಬಾವಿ ಕೂಡ ಕ್ರಿಯೇಟ್ ಮಾಡಿ ಈ ಸೀಸನಲ್ಲೂ ಕೂಡ ಒಂದು ಬಾವಿ ಮಾಡಿದ್ದಾರೆ. ನೀವು ನೋಡಿರ್ಬೋದು ನಿನ್ನೆ, ಅಂದರೆ ನಿನ್ನೆ ಆ್ಯಕ್ಟಿವಿಟಿ ರೂಮಲ್ಲಿ ಬಾವಿ ಮಾಡಿ ಅವರ ಒಂದು ಕೋರಿಕೆನ ಅಲ್ಲಿ ಕೇಳ್ಕೊತಾರೆ ಎಲ್ಲರೂ ಬಂದ್ಬಿಟ್ಟು. ಸೊ ಸೇಮ್ ಅದೇ ಸೀಸನ್ ಥರ ಆಗುತ್ತೆ ಅಂತ ನಾವು ಕೂಡ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಗೈಸ್, ಪ್ರತಾಪ್ ಅವ್ರನ್ನ ಬಿಗ್ ಬಾಸ್ ಅವರು ಎಲಿಮಿನೇಟ್ ಮಾಡಿದ್ದಾರೆ. ಅಂದರೆ ಗೈಸ್ ಟೋಟಲಾಗಿ 6 ಜನ ಇದ್ದಾರೆ ಮನೇಲಿ ಇವಾಗ. 4 ಅಥವಾ 5 ಟಾಸ್ಕ್ಗಳನ್ನ ಮಾಡಿ, ಅಂದರೆ 4 ಅಥವಾ 5 ಆ್ಯಕ್ಟಿವಿಟಿಗಳನ್ನ ಮಾಡಿ ಒಬ್ಬರು ಒಬ್ಬೊಬ್ಬರನ್ನ ಸೇವ್ ಮಾಡ್ತಾ ಬರ್ತಾರಂತೆ. ಮೊದಲನೇದಾಗಿ ಸಂಗೀತ ಸೇವ್ ಆಗ್ತಾರೆ, ಆಮೇಲೆ ವಿನಯ್, ಆಮೇಲೆ ಕಾರ್ತಿಕ್ ಅವರು, ಆಮೇಲೆ ನಮ್ಮ ಸಂತು ಪಂತು ಮತ್ತು ಪ್ರತಾಪ್ 3 ಜನ ಉಳ್ಕೋತಾರಂತೆ. ಅದರಲ್ಲಿ ಸಂತು ಪಂತುವನ್ನ ಸೇವ್ ಮಾಡ್ತಾರೆ, ಪ್ರತಾಪ್ ನೀವು ಎಲಿಮಿನೇಟೆಡ್ ಅಂದ್ಬಿಟ್ಟು ಅಂದರೆ ಮೇನ್ ಡೋರಿಂದ ಈಚೆ ಕರೀತಾರಂತೆ. ಇದು 100% ಕನ್ಫರ್ಮ್ ಗೈಸ್. ಅಂದರೆ ಇವಾಗ ಪ್ರತಾಪ್ ಅವ್ರು ಎಲಿಮಿನೇಟೆಡ್ ಅಂತ ಆದಮೇಲೆ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಿಲ್ಲ ಅವರು. ಯಾಕಂದರೆ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಒಂದು ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರಂತೆ. ಸೊ ಅದೇ ಸೀಕ್ರೆಟ್ ರೂಮಲ್ಲಿಟ್ಟು, ಬಟ್ ಅಂದರೆ ಆ ಸೀಕ್ರೆಟ್ ರೂಮಲ್ಲಿ ಇಟ್ಟ ಮೇಲೆ ಮನೆಯವ್ರು ಹೇಳ್ತಾರಂತೆ, ಅಂದರೆ ವಾಪಸ್ ಅವ್ರನ್ನ ಮನೆ ಒಳಗಡೆ ಮತ್ತೆ ಕರ್ಕೊಂಬಂದು ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರಲ್ವಂತೆ. ಸೊ ಫೈನಲಿಸ್ಟಾಗಿ 6 ಜನನೂ ಸೆಲೆಕ್ಟ್ ಆಗಿದ್ದಾರೆ. ಸೊ ಅಂದರೆ ಗೈಸ್, ಪ್ರತಿ ಸೀಸನಲ್ಲಿ ಏನಾಗ್ತಾಯಿತ್ತು, ಬರೀ ಟಾಪ್ 5 ಅಂತಂದರೆ 5 ಜನ ಮಾತ್ರ ಇರ್ತಾಯಿತ್ತು. ಬಟ್ ಈ ಸತಿ ಫಿನಾಲಿಸ್ಟಾಗಿ ಟಾಪ್ 6 ಜನ ಇರ್ತಾರೆ, 6 ಜನನೂ ಇರ್ತಾರೆ. ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್, ವಿನಯ್, ಕಾರ್ತಿಕ್, ನಮ್ಮ ಇವರು ಸಂಗೀತ್ ಅವರು ಮತ್ತು ಪ್ರತಾಪ್ ಅವರು. ಸೊ ಯಾರು ಕೂಡ ಅಂದರೆ ಇದ್ದಂಥವ್ರು ಯಾರು ಕೂಡ ಬೇಜಾರು ಮಾಡ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಪ್ರತಾಪ್ ಅವರು ಮನೇಲಿದ್ದಾರೆ. ಇನ್ಫ್ಯಾಕ್ಟ್ ಅವರು ಕೂಡ ಫಿನಾಲಿಸ್ಟ್ ಆಗಿ ಇವಾಗ ಟಾಪ್ 6 ಇದ್ದೇ ಇರ್ತಾರೆ. ಸೊ ನನಗೆ ಶಾಕಿಂಗ್ ಅನಿಸ್ತದೆ ನೋಡಿದ ತಕ್ಷಣ. ಅವರು ಅಂದರೆ ಸ್ಟಾರ್ಟಿಂಗ್ ಒಂದು ಪೋಸ್ಟ್ ಹಾಕಿರ್ತಾರೆ, Pratap eliminated from Bigg Boss ಅಂತ. ಇವಾಗ ಅಂದರೆ ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ ಎಲ್ಲರೂ ಕೂಡ ನಿಮಗೆ ಗೈಸ್. ಅಂದರೆ ಏನದು ನಾಳೆ ಬೆಳಗ್ಗೆ ಬಿಡುವಂಥ ಪ್ರೋಮೋಲು ಕೂಡ ಇದೇ ನ್ಯೂಸ್, ಅಂದರೆ ಇದ್ರ ಬಗ್ಗೆನೇ ಪ್ರೋಮೋ ಕೂಡ ಬರುತ್ತೆ ನಿಮಗೆ. ಅಂದರೆ ಅದು ಅಂದರೆ ಕಂಟಿನ್ಯೂಸ್ ಆಗಿ ಆ ಟಾಸ್ಕ್ಗಳ ಮೇಲೇ ಪ್ರೋಮೋ ಇರುತ್ತೆ. ಅದು ಕೂಡ 100% ಕನ್ಫರ್ಮ್ ನ್ಯೂಸ್ ಆಗಿದೆ. ಸೊ ನೀವು ನಾಳೆ ಪ್ರೋಮೋ ನೋಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಇವಾಗ ಏನಕ್ಕೆ ಈ ವಿಡಿಯೋ ಮಾಡಿರೋದಂತ. ಗೈಸ್, ಅದೇ ರೀತಿಯಾಗಿ ನಾವು ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ ಅಂದರೆ ಗೈಸ್ ಕಂಪ್ಲೀಟಾಗಿ ಈ ಒಂದು ಬಿಗ್ ಬಾಸ್ ಬಂದು ಬರೀ ಜಗಳಗಳ ಬಿಗ್ ಬಾಸ್ ಅಂತಲೇ ಫೇಮಸ್ ಆಗಿತ್ತು. ಅಂದರೆ ಬಟ್ ಅಂದರೆ ಈ ಒಂದು ಬಿಗ್ ಬಾಸ್ನ ಟ್ಯಾಗ್ಲೈನ್ ಬಂದು ಹ್ಯಾಪಿ ಬಿಗ್ ಬಾಸ್ ಅಂತ. ಬಟ್ ಒಂದಿನನೂ ಕೂಡ ಯಾರೂ ಹ್ಯಾಪಿಯಾಗಿ ಇದ್ದಿದ್ದು ನೋಡೇ ಇಲ್ಲ ನಾವು. ಅಟ್ಲೀಸ್ಟ್ ಈ ಒಂದು ಫಿನಾಲೆ ವಾರದಲ್ಲಾದ್ರೂ ಹ್ಯಾಪಿಯಾಗಿರ್ತಾರೆ. ಅಂದರೆ ಸೋಮವಾರ ದಿನ, ಮಂಗಳವಾರ ದಿನ 2 ದಿನವೂ ಕೂಡ ಮತ್ತೆ ಜಗಳಗಳೇ ಆಗಿದೆ. ಪ್ರತಾಪ್ ವಿನಯ್ ಮಧ್ಯೆ, ಕಾರ್ತಿಕ್ ಸಂಗೀತ ಮಧ್ಯೆ ಆಯಿತು.
ಬಟ್ ಕೊನೆಗೂ ಗೈಸ್, ಕೊನೆಗೂ ನಮ್ಮ ಸಂಗೀತ ಮತ್ತು ಕಾರ್ತಿಕ್ ಅವರಿಬ್ಬರು ಕೂಡ ಒಂದಾಗಿದ್ದಾರೆ. ಬಿಗ್ ಬಾಸ್ ಅವ್ರು ಬಂದು ಒಂದು ಆ್ಯಕ್ಟಿವಿಟಿ ಕೊಟ್ಟಿರ್ತಾರೆ. ಆ ಆ್ಯಕ್ಟಿವಿಟಿಯಲ್ಲಿ ಇವಾಗ ಯಾರಾದರೂ ಇಬ್ಬರು ಕಂಟೆಸ್ಟೆಂಟ್ಗಳ ಮಧ್ಯೆ ಏನಾದರೂ ಸ್ವಲ್ಪ ಮನಸ್ತಾಪಗಳಿದ್ದರೆ, ಸೊ ಅವ್ರ ಹತ್ರ ಇರೋ ಒಂದು ವಸ್ತುನ ಅವ್ರಿಗೆ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡ್ಕೋಬೇಕಂತ. ಕಾರ್ತಿಕ್ ಅವ್ರು ಯಾವಾಗಲೂ ಒಂದು ಬ್ಲೂ ಟೀ ಶರ್ಟ್ ಹಾಕೋತಾ ಇದ್ರು. ನೀವು ನೋಡಿರ್ಬೋದು, ಲೈವೆಲ್ಲ ಆಯಿತು, ಎಪಿಸೋಡಲ್ಲೂ ಕೂಡ ನೋಡಿರ್ಬೋದು. ಅವ್ರು ಅಂದರೆ ಟೀ ಶರ್ಟ್ ಹಾಕೋತಾ ಇದ್ರು. ತುಂಬ ಜನ ಹೇಳ್ತಾವ್ರು ಅದು ಶರ್ಟ್ ಕೊಟ್ಟಿದ್ದಾರೆ ಅಂತ. ಶರ್ಟ್ ಕೊಟ್ಟಿಲ್ಲ ಅಲ್ಲಿ. ಅವ್ರು ಹಾಕ್ತಾ ಇದ್ದಂಥ ಒಂದು ಬ್ಲೂ ಟೀ ಶರ್ಟ್ನ ಸಂಗೀತ ಅವ್ರು ಗಿಫ್ಟ್ ಮಾಡ್ತಾರಂತೆ. ಅಂದರೆ ಅವ್ರ ಬಗ್ಗೆ ಸ್ವಲ್ಪ ಪಾಸಿಟಿವ್ ಒಪಿನಿಯನ್ ಎಲ್ಲ ಕೊಟ್ಕೊಂಡು, ಅಂದರೆ ಅದನ್ನೇ ಮಾತಾಡಿರ್ತಾರೆ. ಇವಾಗ ನಾವು ಇಲ್ಲಿರೋ ಜಗಳ ಆಡಿದ್ದೆಲ್ಲನೂ ಕೂಡ ಅದು ಆಟಕ್ಕೋಸ್ಕರ, ಬಟ್ ಬಿಗ್ ಬಾಸ್ ಮನೆಯಿಂದ ಈಚೆ ಹೋದ್ಮೇಲೆ ನಾವಿಬ್ಬರು ಕೂಡ ಒಂದು ಒಳ್ಳೆ ಫ್ರೆಂಡ್ ಆಗಿರ್ತೇವೆ ಅಂತ ಕಾರ್ತಿಕ್ ಅವರು ಕೂಡ ಹೇಳ್ತಾರೆ. ಸಂಗೀತ ಅವರು ಕೂಡ ಓಕೆ ಅಂದಿದ್ದಾರೆ ಅಂತ ನ್ಯೂಸ್ ಇದೆ. ಬಟ್ ಸಂಗೀತ ಅವ್ರು ಏನು ಹೇಳಿದರೆ ಕನ್ಫರ್ಮ್ ಗೊತ್ತಿಲ್ಲ. ಬಟ್ ಸಂಗೀತ ಅವರು ಕೂಡ ಅವ್ರು ಹಾಕ್ತಾ ಇದ್ದಂಥ ಒಂದು ಸ್ವೆಟರ್ನ ಕಾರ್ತಿಕ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತ, ಅದು ಕೂಡ ಕನ್ಫರ್ಮ್ ನ್ಯೂಸ್ ಇದೆ. ಸೊ ಕಾರ್ತಿಕ್ ಅವರು ಅವರ ಒಂದು ಬ್ಲೂ ಕಲರ್ ಟೀ ಶರ್ಟ್ನ ಸಂಗೀತ ಕೊಡ್ತಾರೆ. ಸಂಗೀತ ಅವರು ಅವರ ಒಂದು ಸ್ವೆಟರ್ನ ಕಾರ್ತಿಕ್ ಅವರು ಕೊಟ್ಟಿದ್ದಾರೆ. ಏನೇ ಆಗಲಿ ಅಂದರೆ ಕೊನೆಗೆ ನಮಗೆ ಅಂದರೆ ಇವಾಗ ಎಷ್ಟು ಇನ್ನೂ ಮಿಕ್ಕಿರೋದು ಎಷ್ಟಪ್ಪ, ಇನ್ನೂ 3-4 ಡೇಸ್ ಇದೆ ಫಿನಾಲೆ ಬರೋದಕ್ಕೆ. ಅಲ್ಲಿವರೆಗೂ ಅದು ಕೂಡ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ತಮಾಷೆ ಮಾಡ್ಕೊಂಡು, ಹಾಡು ಹೇಳ್ಕೊಂಡು, ಡ್ಯಾನ್ಸ್ ಮಾಡ್ಕೊಂಡು ಮನೇಲಿ ಎಲ್ಲರೂ ಕೂಡ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇವರು ಇವಾಗ ಇರುವಂಥ ಫಿನಾಲೆ ವಾರನೂ ಕೂಡ ಇವರು ಫಸ್ಟ್ ವೀಕ್ ಅಥವಾ ಮಿಡ್ ವೀಕಲ್ಲಿ ಆಗುವಂಥ ಜಗಳಗಳ ಥರ ಮಾಡ್ಕೊಂಡು ಹೋದರೆ ಎಷ್ಟು ಸರಿ ಅನಿಸುತ್ತೆ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ನಿಮ್ಮ ಪ್ರಕಾರ ಟಾಪ್ 3 ಯಾರು ಬರ್ಬೋದು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ನನ್ನ ಪ್ರಕಾರ ಮೇ ಬಿ ಸಂಗೀತನ ವಿನ್ನರ್ ಮಾಡ್ತಾರೆ ಬಿಗ್ ಬಾಸ್ ಅವ್ರಿಗೆ ಕೊಡ್ತಾ. ಆದರೆ ಇವಾಗ ಸಂಗೀತ ಅವ್ರನ್ನ ಯಾವ ರೀತಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ವಿನ್ನರ್ ಮಾಡ್ತಾರೆ ಅಂತ. ಮೇ ಬಿ ಪ್ರತಾಪ್ ವಿನ್ನರ್ ಮಾಡೋ ಅಂದರೆ ಪ್ರತಾಪ್ನ ವಿನ್ ಮಾಡಿಸೋದು ಕೂಡ ಡೌಟ್ ಇದೆ ನನಗೆ. ಸೊ ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೇನೆ ಅಂತ. ಇವಾಗ ಯಾರನ್ನ ವಿನ್ ಮಾಡಿಸ್ಬೋದು ಅಂದರೆ ಯಾರಿಗೆ ಜಾಸ್ತಿ ಜಾಸ್ತಿ ಚಾನ್ಸಸ್ ಇದೆ ಅಂತ ಎಲ್ಲನೂ ಕೂಡ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪ್ರತಾಪ್ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಈಚೆ ಬಂದಿಲ್ಲ. ಬಟ್ ಅಂದರೆ ಗೈಸ್, ಅಂದರೆ ಎಲಿಮಿನೇಟ್ ಮಾಡ್ತಾರೆ, ಬಟ್ ತೊಗೊಂಡೋಗಿ ಸೀಕ್ರೆಟ್ ರೂಮಲ್ಲಿ ಇಡ್ತಾರೆ. ಅದಾದಮೇಲೆ ಕರ್ಕೊಂಬಂದು ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡ್ತಾರೆ. ಈ ವಾರ ಮನೇಲಿರುವಂಥ 6 ಜನನೂ ಕೂಡ ಫಿನಾಲೆಯಲ್ಲಿ ಇರ್ತಾರೆ. ಸೊ ಟಾಪ್ 6 ಇವಾಗ ಫಿನಾಲೆಗೆ ಹೋಗ್ತಾರೆ. ಯಾಕಂದರೆ ಸಂತು ಪಂತು ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ನೀಚೆ ಕರೆದ್ರು ಕೂಡ ಇನ್ನೊಬ್ರು ಕಂಪ್ಲೀಟೆಡ್ ಅಂದರೆ ಕಂಪ್ಲೀಟ್ ಡಲ್ ಆಗಿ ಹೋಗ್ತಾರೆ. ಸೊ ಅದು ಡಲ್ ಆಗೋದು ಇಷ್ಟ ಇಲ್ಲ. ಯಾಕಂದರೆ TRP ಬರಬೇಕು, ಅವರಿಬ್ಬರು ತಮಾಷೆ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋ.